ಇವತ್ತಿನ ವ್ಲಾಗ್ಗೆ ಸುಸ್ವಾಗತ. ಏನಪ್ಪ ಅಪ್ಡೇಟ್ ಅಂದರೆ I P L update ಬಂದಿದೆ ಅಂತಲೇ ಹೇಳ್ಬೋದು. ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೂಪರಾಗಿ ಅಪ್ಡೇಟ್ ಬಂದಿದೆ. ಆ, ಅದು ಯಾವಾಗ ಏನು ಅಂತ ಗೊತ್ತಿಲ್ಲ ಇನ್ನು. ಆದಷ್ಟು ನಾನು ನಿಮಗೆ I P L update ತಂದ್ಕೊಡ್ತಾ ಇರ್ತೀನಿ. ಆ, ಇವಾಗ ಸದ್ಯಕ್ಕೆ ಅಪ್ಡೇಟ್ ಏನಪ್ಪ ಅಂದರೆ, ಅಪ್ಡೇಟ್ ಬಂದಿದೆ, ತೋರಿಸ್ತೀನಿ. ಏನಪ್ಪ ವಿಷಯ ಅಂದರೆ, ಅಪ್ಡೇಟು ಮನೇಲಿ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ಆಟೋಲ್ಲೇ ಕೆಲಸ ಮಾಡ್ತಾ ಮಾಡ್ತಾ ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ಆ, ನೋಡೋಣ, ಸಣ್ಣ ಪುಟ್ಟ ಅಪ್ಡೇಟು ಕೊಡ್ತಾ ಇರ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ಸಾವಿರ ಜನ ನೋಡ್ತಾರೆ, ಏನಪ್ಪ ಇವನು ಒಬ್ಬನೇ ಕುತ್ಕೊಂಡು ಮಾಡ್ತಾವನೆ. ಹಾಂ, I P L two thousand twenty six action to be hold between December thirteenth or fifteenth ಅಂತಿದೆ. ರಿಪೋರ್ಟ್ ಬಂದಿದೆ ಅಂತಲೇ ಹೇಳ್ಬೋದು. ಬಿ ಸಿ ಸಿ ಐ ಅವರಿಂದ ರಿಪೋರ್ಟ್ ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಕ್ಷನ್ ತೊಗೊಂಡಿದ್ದಾರೆ, ಆ ನ್ಯೂಸ್ ಅಲರ್ಟ್ ಬಂದಿದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ತರ್ಟೀನ್ತ್ ಅಥವಾ ಫಿಫ್ಟೀನ್ತ್ ಒಳಗಡೆ ಬರ್ಬೋದು. December two thousand twenty five I P L two thousand twenty six news, ಹೊಸ ನ್ಯೂಸು ಇದು. ನನಗೂ ನೋಡಿ ಶಾಕ್ ಆಯಿತು ಅಂತಲೇ ಹೇಳ್ಬೋದು. ಆ, ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಅದಾದ ನಂತರ ಯಾವುದು ನೆಕ್ಸ್ಟ್ ಅಪ್ಡೇಟು, ಯಾವ್ಯಾವ ಕ್ರಿಕೆಟ್ ಪ್ಲೇಯರ್ಸ್ ಬರ್ಬೋದು ಅಂತ ಕಮೆಂಟ್ ಮಾಡಿ, ನೋಡೋಣ. ಆದಷ್ಟು ಸಪೋರ್ಟ್ ಮಾಡಿ ಗಾಯ್ಸ್.